ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಎಂಟನೇ ತರಗತಿಯ ಇಪ್ಪತ್ತೊಂದನೇ ಚಾಪ್ಟರ್ ಆಹಾರ ಉತ್ಪಾದನೆ, ಅಂದರೆ ಕೃಷಿಯಿಂದ ಯಾವ ರೀತಿ ಆಹಾರವನ್ನು ನಾವು ಉತ್ಪಾದನೆ ಮಾಡ್ಬೋದು ಅಂತಕ್ಕಂಥ ಒಂದು ಪಾಠದ ವಿಷಯವಾಗಿ ಕೆಲವು ವಿಷಯಗಳನ್ನು ತಿಳಿಸ್ತಾ ಇದ್ದೀನಿ. ಅದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿದೆ, ಅದನ್ನು ಒಂದ್ಸತಿ ಓದಿ ಕಲ್ತ್ಕೋಬೇಕು. ಇದು Kannada Medium ನಲ್ಲಿ ಮಾಡಿರ್ತಕ್ಕಂಥ ಒಂದು ವಿಡಿಯೋ. ಈ ಒಂದು ಚಾಪ್ಟರ್ನಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ನಾನು ಪರಿಶೀಲಿಸಿ ಹದಿನೈದು ಪ್ರಶ್ನೆಗಳನ್ನಾಗಿ ನಾನು ಅದನ್ನು ಮಾಡಿದ್ದೀನಿ. ಇಲ್ಲಿ ಹದಿನೈದು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ ಮತ್ತು ಹದಿನೈದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಇಲ್ಲಿ ಕೇವಲ ಉತ್ತರಗಳನ್ನು ಕೊಟ್ಟಿರೋದು ಯಾತಕ್ಕೋಸ್ಕರ ಅಂದರೆ ನೀವು ಉತ್ತರವನ್ನು ಹೇಗೆ ಬರೆಯಬಹುದು, ಹೇಗೆ ಶುರು ಮಾಡಬಹುದು ಅಂತ. ಅಂದರೆ ಇದು ಇದೇ ಪೂರ್ತಿ ಉತ್ತರ ಅಂತಲ್ಲ, ನೀವು ಟೆಕ್ಸ್ಟ್ ಬುಕ್ ಓದಿ ನಿಮ್ಮ ಬುದ್ಧಿವಂತಿಕೆಯನ್ನು ಬೆಳೆಸ್ಕೊಂಡು ಅದಕ್ಕೆ ತಕ್ಕಂತೆ ಉತ್ತರವನ್ನು ಬರೀಬೇಕು. ಇದೇ ಪ್ರಶ್ನೆ ಬರುತ್ತೆ ಅಂತಲ್ಲ, ಈ ರೀತಿ ಪ್ರಶ್ನೆಗಳನ್ನು ಕೇಳಿ ನಾವು ಕೃಷಿಯ ಬಗ್ಗೆ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಮಾಡಿದ್ದೀನಿ. ಇಲ್ಲಿ ಮೂರು ಪ್ರಶ್ನೆ ಇದೆ. ಮೊದಲನೇದು, ಬೆಳೆ ಎಂದರೇನು? ಎರಡನೇದು, ಮಣ್ಣನ್ನು ಹದ ಮಾಡಲು ಉಪಯೋಗಿಸುವ ಸಲಕರಣೆಗಳನ್ನು ಪಟ್ಟಿ ಮಾಡಿ. ರಬಿ ಮತ್ತು ಖಾರಿಫ್ ಬೆಳೆ ಎಂದರೇನು? ಸಿ ನೋಡಿ, ಹಳ್ಳಿಗಳಲ್ಲಿರ್ತಕ್ಕಂಥ ಹುಡುಗರಿಗೆ ಸ್ವಲ್ಪ ಇದು ಗೊತ್ತಿರ್ಬೋದು, ಮನೆಯಲ್ಲಿ ಮಾತನಾಡ್ತಾರೆ. ಆದರೆ ಪಟ್ಟಣದಲ್ಲಿರ್ತಕ್ಕಂಥ ಹುಡುಗರಿಗೆ, ವಿದ್ಯಾರ್ಥಿಗಳಿಗೆ ಈ ಬೆಳೆ ಎಂದರೇನು ಗೊತ್ತಿಲ್ಲ ಅವರಿಗೆ. ಮಣ್ಣಿನ ಹದ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಅವ್ರು ಮಣ್ಣನ್ನೇ ನೋಡಿರೋದಿಲ್ಲ. ಬರೇ ಮೋಟರ್ ಸೈಕಲ್ಲು, ಕಾರು ಇಂಥವನ್ನು, ಹೋಟ್ಲು ಇಂಥದ್ದು ನೋಡಿರ್ತಾರೆ. ಸೊ ಅಂಥವ್ರಿಗೆ ಅನುಕೂಲವಾಗಲಿ ಅಂತ ಈ ಒಂದು ಪಾಠವನ್ನು ಮಾಡಿದ್ದೆ. ಈಗ ಉತ್ತರ ನೋಡೋಣ ಬನ್ನಿ. ಮೊದಲನೇ ಪ್ರಶ್ನೆಗೆ, ಬೆಳೆ ಎಂದರೇನು? ಒಂದೇ ಜಮೀನು, ಜಮೀನು ಅಂದರೆ ಬೆಳೆಯನ್ನು ಬೆಳೆಯತಕ್ಕಂಥ ಒಂದು ಭೂಮಿ. ಆ ಭೂಮಿನೇ ಬೇರೆ ಇರುತ್ತೆ, ನಿಮ್ಮ ಟಾರ್ ರೋಡೇ ಬೇರೆ ಇರುತ್ತೆ. ಆ ಭೂಮಿಯನ್ನು ಹೇಗಿರುತ್ತೆ ಅಂತ ನೀವು ಹೋಗಿ ನೋಡಬೇಕು ಒಂದ್ಸತಿ. ಒಂದೇ ರೀತಿಯ ಸಸ್ಯಗಳಿಂದ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡುವುದು. ಅಂದರೆ ಬೆಳೆ ಅಂತ ಹೇಳಿದರೆ ಈಗ ಬರೀ ಒಂದು ಭತ್ತ, ಅಕ್ಕಿ ಬರ್ತಕ್ಕಂಥದ್ದು ಭತ್ತದಿಂದ. ಭತ್ತವನ್ನು ಹೇಗೆ ಬೆಳಿಬೇಕು ಅಥವಾ ಇನ್ಯಾವುದಾದ್ರು ಒಂದು ಬೆಳೆಯನ್ನು ಹೇಗೆ ಬೆಳಿಬೇಕು ಅಂತ ಒಂದು ಜಾಗದಲ್ಲಿ ಅದನ್ನು ಸಾಮಾನ್ಯವಾಗಿ ಗುಂಟೆ, ಎಕರೆ ಅಂತೆಲ್ಲ ಕಳೀತ ಕರೀತಾರೆ. ಅದನ್ನು ಮುಂದಿನ ನೋಡೋಣ. ಆ ಜಾಗದಲ್ಲಿ ಬೆಳೆಯನ್ನು ಹಾಕ್ತಾರೆ, ಒಂದೇ ರೀತಿಯಾಗಿ ಬೆಳೆ ಬರುತ್ತೆ, ಅದಕ್ಕೆ ನಾವು ಬೆಳೆ ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ಮಣ್ಣನ್ನು ಹದ ಮಾಡಲು ಉಪಯೋಗಿಸುವ ಸಲಕರಣೆ ಪಟ್ಟಿ ಮಾಡಿ. ಹಿಂದಿನ ಕಾಲದಲ್ಲಿ ನೇಗಿಲು ಅಂತ ಉಪಯೋಗಿಸ್ತಿದ್ರು, ಈಗಲೂ ಮಾಡ್ತಾರೆ. ಟ್ರ್ಯಾಕ್ಟರ್, ಈಗ ನೀವು ನೋಡಿದಿರ ಟ್ರ್ಯಾಕ್ಟರ್ಗಳನ್ನು ಇಲ್ಲಿ ನೀವು ಮಣ್ಣು ಹೊತ್ಕೊಳ್ಳೋದು ನೋಡಿದ್ದೀರಾ. ಆದರೆ ಟ್ರ್ಯಾಕ್ಟರ್ಗಳನ್ನು ಹೇಗೆ ಬೆಳೆಯನ್ನು ಮಾಡಬೇಕಾಗಿರ್ತಕ್ಕಂಥ ಮಣ್ಣನ್ನು ಹೇಗೆ ಹದ ಮಾಡ್ತಾರೆ ಅಂತ ಅದನ್ನು ಮಾಡೋದಕ್ಕೆ ನಿಮಗೆ ಗೊತ್ತಿಲ್ಲ, ಅದನ್ನು ತಿಳ್ಕೋಬೇಕು. ಮತ್ತು ಗೊಬ್ಬರಗಳನ್ನು ಉಪಯೋಗಿಸ್ತಾರೆ, ನೀರಾವರಿ ವ್ಯವಸ್ಥೆ ಇರುತ್ತೆ. ಆದರೆ ಇಷ್ಟನ್ನು ಇದ್ದಾಗ ನಾವು ಬೆಳೆಯನ್ನು ಬೆಳೆಯಬಹುದು. ಮೂರನೇ ಪ್ರಶ್ನೆಯಲ್ಲಿ ರಬಿ ಮತ್ತು ಖಾರಿಫ್ ಬೆಳೆ ಎರಡು ಥರ ಬೆಳೆ ಇರುತ್ತೆ, ರಬಿ ಮತ್ತು ಖಾರಿಫ್ ಅಂತ. ಏನು ಹಾಗಂದ್ರೆ ಮಳೆಗಾಲದಲ್ಲಿ ಬೆಳೆಯುವ ಬೆಳೆಗಳಿಗೆ ಖಾರಿಫ್ ಅಂತ ಕರೀತಾರೆ, ಚಳಿಗಾಲದಲ್ಲಿ ಬೆಳೆಯುವ ಬೆಳೆಗಳನ್ನು ರಬಿ ಅಂತ ಕರೀತಾರೆ. ಇದು ರವಿ ಅಲ್ಲ, ರಬಿ ಅಂತ. ಇದನ್ನ ನಾನು ಈ ಮೂರು ಪ್ರಶ್ನೆ ಹೇಳಿದ್ದೀನಿ, ಇದ್ರ ಬಗ್ಗೆ ನೀವು ಪುಸ್ತಕದಲ್ಲಿ ಹೆಚ್ಚಾಗಿ ಓದ್ಕೊಳ್ಳಿ. ಇಲ್ಲಿ ನಾಲ್ಕು ಐದನೇ ಪ್ರಶ್ನೆ ಕೊಟ್ಟಿದ್ದೀನಿ. ನೇಗಿಲು ಮತ್ತು ಲೆವೆಲ್ಲರ್ಗಳ ಉಪಯೋಗವೇನು? ಉತ್ತಮ ಇಳುವರಿಗೆ ಯಾವ ವಿಧಾನ ಬೇಕು? ಇಲ್ಲಿ ನೇಗಿಲು ಮತ್ತು ಲೆವೆಲ್ಲರುಗಳು ನಿಮಗೆ ಅನೇಕರಿಗೆ ಪಟ್ಟಣದಲ್ಲಿರ್ತಕ್ಕಂಥವರಿಗೆ ಇದೇನು ಅಂತಾನೆ ಗೊತ್ತಿರೋದಿಲ್ಲ. ಸಾಧ್ಯವಾದರೆ ನೀವು ನೇಗಿಲು ಹೇಗಿರುತ್ತೆ, ಲೆವೆಲ್ಲರ್ ಹೇಗಿರುತ್ತೆ ಅಂತ ಒಂದು ಹಳ್ಳಿಗೆ ನೀವು ಹೋಗಿ ನೋಡಬೇಕಾಗ್ಬೋದು. ನಿಮ್ಮ ಉಪಾಧ್ಯಾಯರನ್ನು ಕೇಳಿ ಒಂದು ಹಳ್ಳಿ ಕರ್ಕೊಂಡೋಗಿ ಅಂಥೇಳಿ. ಒಂದು ಸಾಮಾನ್ಯವಾಗಿ ನೀವೆಲ್ಲ ಪಿಕ್ನಿಕ್ ಹೋಗ್ಬೇಕು ಅಂದರೆ ಬೆಟ್ಟ ಗುಡ್ಡ ನದಿ ಅಥವಾ ಒಳ್ಳೆಯ ಹೋಟ್ಲ್ ಇರ್ತಕ್ಕಂಥ ಕಡೆಗೆ ಹೋಗ್ತೀರಾ. ನೀವು ಇನ್ಮೇಲೆ ಪಿಕ್ನಿಕ್ ಮಾಡ್ಬೇಕಾದ್ರೆ ಒಂದು ಹಳ್ಳಿಗೆ ಹೋಗಬೇಕು. ಹಳ್ಳಿಯಲ್ಲಿ ಏನು ಕೆಲಸ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದು ನೋಡೋದನ್ನು ಕಲ್ತ್ಕೋಬೇಕು ನೀವು. ಉತ್ತಮ ಇಳುವರಿಗೆ ಯಾವ ವಿಧಾನ ಮಾಡಬೇಕು? ಇಳುವರಿ ಅಂದರೆ ಒಳ್ಳೆಯ ಬೆಳೆ ಬರ್ತಕ್ಕಂಥದ್ದು ಏನು ಮಾಡಬೇಕು? ಈ ಎರಡು ಪ್ರಶ್ನೆ ಇದೆ. ನಾ ನಾಲ್ಕನೇ ಪ್ರಶ್ನೆಗೆ ಉತ್ತರ, ನೇಗಿಲು ಮಣ್ಣನ್ನು ತಿರುಚಿ ಹಾಕುವುದು, ಲೆವೆಲ್ಲರುಗಳು ಭೂಮಿಯನ್ನು ಅಂದರೆ ಬೀಜವನ್ನು ಬಿತ್ತಲು ಸಮವಾಗಿ ಮಾಡ್ತಕ್ಕಂಥದ್ದು ಲೆವೆಲ್ಲರ್ ಅಂತ ಕರೀತಾರೆ. ಐದನೇ ಪ್ರಶ್ನೆಗೆ ಉತ್ತಮ ಇಳುವರಿಗೆ ಕೃಷಿ ಪದ್ಧತಿಯನ್ನು ಅನುಸರಿಸಬೇಕು. ಮಣ್ಣನ್ನು ಹದ ಮಾಡಿ ಬಿತ್ತನೆ ಮಾಡಬೇಕು, ನೀರಾವರಿ ಬೇಕಾಗುತ್ತೆ, ಕಳೆ ತೆಗಿ ಕಳೆ ಅಂದರೆ ಬೇಡದಿರತಕ್ಕಂಥ ಸಸ್ಯಗಳನ್ನು ತೆಗಿಬೇಕು, ಕೊಯ್ಲು ಅಂದರೆ ಬೆಳೆ ಬೆಳೆದಾಗ ಕೊಯ್ಲು ಅದನ್ನು ಕತ್ತರಿಸ್ಬೇಕು, ಸಂಗ್ರಹಣೆ ಮಾಡಬೇಕು. ಇವೆಲ್ಲವೂ ಸಹಿತ ಒಳ್ಳೆಯ ಇಳುವರಿ ಅಂದರೆ ಒಂದು ಎಕರೆ ಭೂಮಿಯಲ್ಲಿ ಹೆಚ್ಚು ಬೆಳೆ ಬೇಕಾಗೋದಕ್ಕೆ ಇಳುವರಿ ಅಂತ ಕರೀತಾರೆ. ಇದನ್ನು ಸಹಿತ ನಿಮ್ಮ ಪುಸ್ತಕದಲ್ಲಿ ಚಿತ್ರಗಳಿವೆ, ಆ ಚಿತ್ರಗಳನ್ನು ನೋಡಿ ಕಲ್ತ್ಕೊಳ್ಳಿ.
ಇಲ್ಲಿ ಆರು, ಏಳು, ಎಂಟನೇ ಪ್ರಶ್ನೆ ಇದೆ. ಆರನೇ ಪ್ರಶ್ನೆ ಏನು? ಮಣ್ಣನ್ನು ಪುನಶ್ಚೇತನ ಮತ್ತು ಮರುಪೂರಣ ಮಾಡುವುದು ಹೇಗೆ? ಪುನಶ್ಚೇತನ ಅಂದರೆ ಬೆಳೆಯನ್ನು ಬೆಳೀತಾ ಬಂದಂಗೆಲ್ಲ ಮಣ್ಣಿನಲ್ಲಿರ್ತಕ್ಕಂಥ ಫಲವತ್ತತೆ ಹೋಗ್ಬಿಡುತ್ತೆ. ಫಲವತ್ತತೆ ಅಂದ್ರೇನು? ಈ ನೀವು ಮರಳಿನಲ್ಲಿ ಬೆಳೆ ಬೆಳೆಯೋಕ್ಕಾಗಲ್ಲ, ಆದರೆ ಮಣ್ಣಿನಲ್ಲಿ ಅನೇಕ ಪೋಷಕಾಂಶಗಳಿರುತ್ತೆ. ಆ ಪೋಷಕಾಂಶಗಳು ಯಾವುದು ಅನ್ನೋದು ನೀವು ಪತ್ತೆ ಮಾಡ್ಕೊಳ್ಳಿ. ಅಂತ ಒಂದು ಮಣ್ಣಿರುತ್ತೆ, ಆ ಮಣ್ಣನ್ನು ಪುನಶ್ಚೇತನ ಹೇಗೆ ಅನೇಕ ಸಾರಿ ಬೆಳೆಯನ್ನು ಬೆಳೆದ್ರೆ ಅದನ್ನು ಪುನಶ್ಚೇತನ ಮಾಡಬೇಕಾಗುತ್ತೆ. ಏಳನೇ ಪ್ರಶ್ನೆ, ನೀರಾವರಿ ಎಂದರೇನು? ಎಂಟನೇದು, ಕಳೆಗಳು ಎಂದರೇನು? ಈ ಪ್ರಶ್ನೆಗಳು ಉತ್ತರ ನೋಡೋಣ ಬನ್ನಿ. ಮಣ್ಣನ್ನು ಪುನಶ್ಚೇತನ ಮತ್ತು ಮರುಪೂರಣ ಮಾಡಲು ರಸಗೊಬ್ಬರಗಳನ್ನು ಹಾಕಬೇಕು. ಗೊಬ್ಬರ ಅಂತ ಹೇಳಿದರೆ ಅದಕ್ಕೆ ಏನು, ಅದು ಗೊಬ್ಬರದಲ್ಲಿ ಅನೇಕ ಪೋಷಕಾಂಶಗಳು ಸೇರ್ಕೊಂಡಿರುತ್ತೆ, ಅದನ್ನು ಮಣ್ಣಿಗೆ ಬೆರೆಸ್ತಾರೆ. ಆ ಬೆರೆಸಿದಾಗ ಮಣ್ಣು ಪುನಃ ಪುನಶ್ಚೇತನವಾಗಿ ಬೆಳೆಯನ್ನು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಅದು ಹೇಗಾಗುತ್ತೆ ಅಂತ ತಿಳ್ಕೋಬೇಕು. ಗೊಬ್ ರಸಗೊಬ್ಬರ ಅಂದ್ರೇನು, ರಸಗೊಬ್ಬರದಲ್ಲಿ ಏನಿರುತ್ತೆ ಅನ್ನೋದನ್ನು ನೀವು ತಿಳ್ಕೋಬೇಕಾಗುತ್ತೆ. ನೀರಾವರಿ ಎಂದರೆ ನೀರನ್ನು ಜಮೀನಿನ ಮೇಲೆ ಮಣ್ಣಿಗೆ ಹಾಯಿಸುವುದು. ಎಲ್ಲ ಭಾಗಗಳಿಗೆ ನೀರು ಕಾಲಕ್ಕೆ ತಕ್ಕಂತೆ ನೀರು ತಲುಪುವಂತೆ ಮಾಡುವುದು. ಅಂದರೆ ಭೂಮಿ ಯಾವಾಗಲೂ ಸ್ವಲ್ಪ ತೇವವಾಗಿರಬೇಕು, ಬೆಳೆ ಬೆಳೆಯೋದಕ್ಕೆ ಹದವಾಗಿರಬೇಕು. ಹೆಚ್ಚು ನೀರು ಹಾಕಬಾರ್ದು, ಕಡಿಮೆ ನೀರು ಹಾಕಬಾರ್ದು. ಅದು ರೈತರಿಗೆ ಗೊತ್ತಿರುತ್ತೆ ಏನು ಮಾಡಬೇಕು ಅಂತ. ಅದಕ್ಕೆ ನೀರಾವರಿ ಅಂತ ಕರೀತಾರೆ. ಇವಾಗೆಲ್ಲ ಸ್ಪ್ರಿಂಕ್ಲರ್ಸ್ ಅಂತ ಬಂದಿದೆ. ಭೂಮಿಯಲ್ಲಿ ನೀರನ್ನು ಸ್ಪ್ರಿಂಕಲ್ ಮಾಡ್ತಾ ಇರ್ತಾರೆ. ನಾನು ಅದೇ ನಿಮ್ಗೆ ಹೇಳಿದ್ನಲ್ಲ, ನೀವು ನಿಮ್ಮ ಉಪಾಧ್ಯಾಯರನ್ನು ಕೇಳಿ ಯಾವುದಾದ್ರು ಒಂದು ಹಳ್ಳಿ ಹೋಗಿ ಬೆಳೆಯನ್ನು ಹೇಗೆ ಬೆಳೀತಾರೆ ಅನ್ನೋದನ್ನು ನೋಡಿ ಕಲ್ತ್ಕೋಬೇಕು. ಹ್ಞೂ ಬರೇ ಪಟ್ಟಣಕ್ಕೆ ಹೋಗ್ಬಿಟ್ಟು ಹೋಟ್ಲ್ಗಳಲ್ಲಿ ಹೋಗ್ಬಿಟ್ಟು ತಿಂಡಿ ತಿನ್ಕೊಂಡು ಬರೋದು ಪಿಕ್ನಿಕ್ ಅಲ್ಲ. ಈ ರೀತಿ ಒಂದು ಪಿಕ್ನಿಕ್ ನೀವು ಮಾಡಬೇಕಾಗುತ್ತೆ. ಮತ್ತು ಎಂಟನೇ ಪ್ರಶ್ನೆಗೆ ಕಳೆಗಳು ಎಂದರೇನು ಅನ್ನೋದಕ್ಕೆ, ಜಮೀನಿನಲ್ಲಿ ಬಿತ್ತನೆ ಮಾಡಿದ ಸಸ್ಯಗಳೊಂದಿಗೆ ಬೆಳೆದ ಬೇಡವಾದ ಸಸ್ಯಗಳನ್ನು ತೆಗೆಯುವುದು, ಅದಕ್ಕೆ ಕಳೆ ಅಂತ ಕರೀತಾರೆ. ಒಂಬತ್ತು ಹತ್ತನೇ ಪ್ರಶ್ನೆ ಕೊಟ್ಟಿದ್ದೀನಿ ಇಲ್ಲಿ. ಕೊಯ್ಲು ಎಂದರೇನು, ಒಕ್ಕಣೆ ಎಂದರೇನು? ನೋಡಿ, ಈ ಪದಗಳು ನಿಮಗೆ ಗೊತ್ತೇ ಇರೋದಿಲ್ಲ. ಪ ನೀವು ಪ ಪಟ್ಟಣದಲ್ಲಿ ಓದ್ತಕ್ಕಂಥ ಹುಡುಗರಿಗೆ ನಾನು ಎಷ್ಟೋ ಸಾರಿ ಇಲ್ಲಿ ಪಾಠ ಮಾಡಬೇಕಾದ್ರೆ ಕೇಳಿದ್ದೀನಿ ಮಕ್ಕಳನ್ನ, ಏನು ಅಂತ. ನಮಗೆ ಗೊತ್ತಿಲ್ಲ ಸಾರ್ ಅಂತ ಹೇಳ್ತಾರೆ. ಆದ್ದರಿಂದ ನೀವು ಇವನ್ನೆಲ್ಲ ಕಲ್ತ್ಕೋಬೇಕಾಗುತ್ತೆ.
ಕೊಯ್ಲು ಅಂದ್ರೇನು? ಸಸ್ಯಗಳು ಬೆಳೆದು ಪಕ್ವವಾದಾಗ, ಅಂದರೆ ಬೀಜಗಳನ್ನೆಲ್ಲ ಬಿಟ್ಟಾಗ, ಬೀಜ ಕಾಯಿ ಬೆಲ್ಲ ಬಿಟ್ಟಿರುತ್ತಲ್ಲ, ಅದಕ್ಕೆ ಕತ್ತರಿಸಿ ಬೆಳೆಗಳನ್ನು ಸಂಗ್ರಹಿಸುವುದಕ್ಕೆ ಕೊಯ್ಲು ಅಂತ ಕರೀತಾರೆ. ಅಂದರೆ ಕತ್ತರಿಸ್ಬೇಕು. ಕತ್ತರಿಸ್ಬಿಟ್ಟು ಬಿ ಅಂದರೆ ಸಸ್ಯದಿಂದ ಬೀಜವನ್ನು ತೆಗೆದುಬಿಟ್ಟು ಅದನ್ನು ಶೇಖರಣೆ ಮಾಡ್ತಕ್ಕಂಥದ್ದು. ಒಕ್ಕಣೆ ಎಂದರೇನು? ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವುದು. ಅಂದರೆ ಹುಲ್ಲು ಅಂದ್ರೇನು? ಈಗ ಬೆಳೆ ಬೆಳೆದಾಗ ಅದನ್ನು ಒಣಗಿಸ್ತಾರೆ. ಬೀಜ ಹಸಿ ಇರೋದನ್ನು ಒಣಗಬೇಕು ಅಂತ ಒಣಗಿಸ್ತಾರೆ ಬಿಸಿಲಿನಲ್ಲಿ ಇಟ್ಬಿಟ್ಟು. ಒಣಗಿಸಾದ್ಮೇಲೆ ಬೀಜ ಮತ್ತು ಆ ಒಂದು ಸಸ್ಯದ ಒಂದು ಭಾಗವನ್ನು ಬೇರ್ಪಡ್ತಾರಲ್ಲ, ಅದಕ್ಕೆ ಒಕ್ಕಣೆ ಅಂತ ಕರೀತಾರೆ. ಇಲ್ಲಿ ಹನ್ನೊಂದು, ಹನ್ನೆರಡು, ಹದಿಮೂರನೇ ಪ್ರಶ್ನೆ ಇದೆ, ಅದೇನು ನೋಡೋಣ. ರಸಗೊಬ್ಬರಕ್ಕೂ ಸಾವಯವ ಗೊಬ್ಬರಕ್ಕೂ ಇರುವ ವ್ಯತ್ಯಾಸವೇನು? ರಸಗೊಬ್ಬರ ಮತ್ತು ಸಾವಯವ. ರಸಗೊಬ್ಬರ ಅಂದರೆ ಅದು ಬೇರೆ ಥರ, ಅದೇನು ನೋಡೋಣ ಬನ್ನಿ. ಉತ್ತರ, ರಸಗೊಬ್ಬರವನ್ನು ಒನ್ನೂರಿ ಯೂರಿಯಾ ಅಂತ ಒಂದು ಕೆಮಿಕಲ್ ಇದೆ, ಯೂರಿಯಾ ಅಂತಕ್ಕಂಥ ಒಂದು ವಸ್ತುವನ್ನು ಬೆರೆಸ್ತಾರೆ. ಮತ್ತು ಅನೇಕ ಪೊಟ್ಯಾಸಿಯಮ್ಮು ಇವೆಲ್ಲ ಮೆಗ್ನೀಷಿಯಮ್ಮು ಅಂತ ಹೀಗೆ ಎಲ್ಲ ಕೆಮಿಕಲ್ಸ್ ರಾಸಾಯನಿಕಗಳನ್ನು ಬೆಳೆಸಿ ಮಾಡ್ತಕ್ಕಂಥದ್ದು, ಅದಕ್ಕೆ ರಸಗೊಬ್ಬರ ಅಂತ ಕರೀತಾರೆ. ಪ್ರಾಕೃತಿಯಲ್ಲಿ ವಸ್ತುಗಳು ಕೊಳೆಯುವ ಬರ್ತ ಬರ್ತಕ್ಕಂಥ ಗೊಬ್ಬರಕ್ಕೆ ಅದನ್ನು ನಾವು ಅದನ್ನು ಸಾವಯವ ಅಂತ ಕರಿತೀವಿ. ಸಾವಯವ ಅಂದರೆ ಹುಲ್ಲು ಮತ್ತು ಬೇಡವಾದ ವಸ್ತುಗಳು ಇವುಗಳನ್ನೆಲ್ಲ ಹಾಕಿ ಕೊಳಿಸ್ತಾರೆ. ಕೊಳಿಸಿದ ಮೇಲೆ ಅದೇನಾಗುತ್ತೆ ಅಂದರೆ ಭೂಮಿ ಥರ ಕಪ್ಪು ಬಣ್ಣಕ್ಕೆ ಬರುತ್ತೆ. ಅದರಲ್ಲಿ ಇರ್ತಕ್ಕಂಥ ಅಂದರೆ ಜೀವ ಜೀವಿಗಳಲ್ಲಿ ಇದ್ದಂಥ ಸಸ್ಯಗಳಿದ್ದಂಥ ವಸ್ತುಗಳು ಕೊಳೆತಾಗ ಅಲ್ಲಿರ್ತಕ್ಕಂಥ ರಾಸಾಯನಿಕಗಳನ್ನು ಬಿಡುತ್ತೆ, ಆಗ ಅದು ಗೊಬ್ಬರವಾಗುತ್ತೆ. ನೀರನ್ನು ಉಳಿತಾಯ ಮಾಡುವ ಎರಡು ವಿಧಾನ ತಿಳಿಸಿ. ನೀರು ಅಂದರೆ ಮನೆ ನೀರಲ್ಲ, ಅಲ್ಲಿ ಎಲ್ಲಿ ಹೊಲಗಳಲ್ಲಿ ರೈತರು ಬೆಳೀತಾರಲ್ಲ ಅಲ್ಲಿ ನೀರನ್ನು ಹೇಗೆ ಉಳಿಸ್ಬೇಕು ಅಂತ ಕೇಳಿದರೆ ತುಂತುರು ವಿಧಾನ ಮತ್ತು ಹನಿ ವಿಧಾನಗಳಿಂದ ನೀರನ್ನು ಉಳಿತಾಯ ಮಾಡಬಹುದು. ನೋಡಿ, ಇವೆಲ್ಲ ನೀವು ತಿಳ್ಕೋಬೇಕು, ಹೇಗೆ ಬೆಳೀತಾರೆ, ಎಷ್ಟು ಕಷ್ಟಪಡ್ತಾರೆ ಬೆಳೆಯೋದಕ್ಕೆ, ಆಹಾರವನ್ನು ನಾವು ಏಕೆ ಪೋಲು ಮಾಡಬಾರ್ದು, ಆಹಾರವನ್ನು ಹೇಗೆ ಬಿಸಾಕಬಾರ್ದು ಅನ್ನೋ ಹೇಳೋದಕ್ಕೆ ಇವೆಲ್ಲ ತಿಳ್ಕೋಬೇಕು ನೀವು. ಹದಿಮೂರನೇ ಪ್ರಶ್ನೆ, ಒಂದು ಜಮೀನಿನಲ್ಲಿ ನಿರಂತರವಾಗಿ ಬೆಳೆದ ಮಣ್ಣಿನ ಗುಣ ಏನಾಗುವುದು? ನಿರಂತರವಾಗಿ ಅಂದರೆ ಮೂರು ತಿಂಗಳು, ಆರು ತಿಂಗಳು, ಎಂಟು ತಿಂಗಳು ಬೆ ಈ ಒಂದು ಸಮಯದಲ್ಲಿ ಬೆಳೆಗಳನ್ನು ಬೆಳೀತಾರೆ.
ಒಂದು ಹತ್ತು ಹನ್ನೆರಡು ಸತಿ ಬೆಳೆಯನ್ನು ಬೆಳೆದರೆ ಆ ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶ ಏನಾಗುತ್ತೆ ಅಂತ ಕೇಳ್ತಿದ್ದಾರೆ. ಒಂದೇ ರೀತಿಯ ಬೆಳೆಯನ್ನು ನಿರಂತರವಾಗಿ ಬೆಳೆದರೆ ಮಣ್ಣಿನ ಗುಣ ಅಂದರೆ ಫಲವತ್ತತೆಗೆ ಹಾಳಾಗಿ ಹೋಗುವುದು. ಇದನ್ನು ಸಹಿತ ನೀವು ಸ್ವಲ್ಪ ಓದಿ ಚರ್ಚೆ ಮಾಡಬೇಕು. ಮಕ್ಕಳು, ಉಪಾಧ್ಯಾಯರಿಗೂ ಸಹಿತ ನಾನು ಇದರಲ್ಲಿ ಹೇಳೋದೇನೆಂದರೆ ಸ್ವಲ್ಪ ಚರ್ಚೆ ಮಾಡಿ. ಬರೀ ಮಕ್ಕಳಿಗೆ ಓದಿ ಅಂತ ಹೇಳೋದಲ್ಲ, ಮಕ್ಕಳ ಜೊತೆಗೆ ಸ್ವಲ್ಪ ಚರ್ಚೆ, ಡಯಲಾಗ್ ಅಂತ ಹೇಳ್ತೀವಲ್ಲ, ಅದನ್ನು ಮಾಡಬೇಡ. ಚರ್ಚೆನೂ ಅಲ್ಲ, ನೀವು ಸಂಭಾಷಣೆ ಮಾಡಿ ಇದನ್ನು ಕಲಿಸ್ಕೊಡ್ಬೇಕಾಗುತ್ತೆ. ಹದಿನಾಲ್ಕು ಹದಿನೈದನೇ ಪ್ರಶ್ನೆ ನೋಡೋಣ. ಖಾರಿಫ್ ಋತುವಿನಲ್ಲಿ ಗೋಧಿಯನ್ನು ಬೆಳೆದರೆ ಏನಾಗಬಹುದು? ನಾನು ಹಿಂದೆ ಹೇಳಿದ್ದೀನಿ ಖಾರಿಫ್ ಅಂದ್ರೇನು, ರಬಿ ಅಂದ್ರೇನು ಅಂತ, ಅದನ್ನು ಜ್ಞಾಪಿಸ್ಕೋಬೇಕಿಲ್ಲಿ. ಗೋಧಿಯ ಬೆಳೆಯನ್ನು ಖಾರಿಫ್ ಋತುವಿನಲ್ಲಿ ಬೆಳೆದರೆ ಬೆಳೆಯು ಬರುವುದಿಲ್ಲ, ಕಾರಣ ಹವಾಗುಣ ಹೊಂದುವುದಿಲ್ಲ. ಅಂದರೆ ಖಾರಿಫ್ನಲ್ಲೇ ಬೇರೆ ಬೆಳೆ ಬೆಳೀತಾರೆ, ರಬಿಯಲ್ಲೇ ಬೇರೆ ಬೇರೆ ಬೆಳೆ ಬೆಳೀತಾರೆ. ನೀವು ಅದನ್ನು ಕಲ್ತ್ಕೋಬೇಕು. ಇದು ನೋಡಿ, ಬಹಳ ಅಗ್ರಿಕಲ್ಚರ್ ಅಂತಕ್ಕಂಥದ್ದು ಹೇಳ್ತೀವಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದನ್ನು ನೀವು ಚೆನ್ನಾಗಿ ಓದಿ ಕಲ್ತ್ಕೋಬೇಕು. ಹದಿನೈದನೇ ಪ್ರಶ್ನೆ, ಟ್ರ್ಯಾಕ್ಟರ್ನಿಂದ ಜಮೀನಿನಲ್ಲಿ ಏನು ಉಪಯೋಗವಾಗುತ್ತೆ? ಟ್ರ್ಯಾಕ್ಟರ್ ಉಪಯೋಗಿಸಿದರೆ ಕೃಷಿ ಮಾಡುವ ಜಮೀನಿನಲ್ಲಿ ಮಣ್ಣನ್ನು ತಿರುಚಿ ಹಾಕಿ ಆಮ್ಲಜನಕ ಸಿಗುವುದು. ಮಣ್ಣನ್ನು ಏಕೆ ತಿರುಚಿ ಹಾಕ್ಬೋದು, ಯಾಕೆ ತಿರುಗಿಸ್ಬೇಕು, ಯಾಕೆ ಮಣ್ಣನ್ನು ಕೆಳಗಿರತಕ್ಕಂಥ ಮಣ್ಣನ್ನು ಮೇಲೆ ಹಾಕ್ತಾರೆ ರೈತರು ಅಂತ ಕೇಳಿದರೆ ಆಮ್ಲಜನಕ ಬೇಕಾಗುತ್ತೆ. ಗೊಬ್ಬರ ಅಂದರೆ ಪೋಷಕಾಂಶ ಮಣ್ಣಿನಲ್ಲಿ ಸಿಗುತ್ತೆ, ನೀರು ಹೊರಗಡೆಯಿಂದ ಹಾಕ್ತೀವಿ, ಮತ್ತು ಗಾಳಿಲಿರ್ತಕ್ಕಂಥ ಆಮ್ಲಜನಕ ಸಸ್ಯಗಳಿಗೆ ಬೇಕು. ನಮಗೆ ಹೇಗೆ ಆಮ್ಲಜನಕ ಬೇಕು, ಸಸ್ಯಗಳು ಆಮ್ಲಜನಕ ಬೇಕು. ಅವುಗಳು ಸಹಿತ ಜೀವಂತವಾಗಿರಬೇಕಾದ್ರೆ ಆಮ್ಲಜನಕವನ್ನು ತಗೋ ತೆಗೆದುಕೊಳ್ಳೇಬೇಕು. ಅದಕ್ಕೆ ನಮ್ಮ ಹಾಗೆ ಲಂಗ್ಸ್ ಇರೋದಿಲ್ಲ, ಆದರೆ ಇರ್ತಕ್ಕಂಥ ಕೋಶಗಳ ಮೂಲಕ ಅದು ಆಮ್ಲಜನಕವನ್ನು ತೆಗೆದುಕೊಳ್ಳುತ್ತೆ. ಹೆಚ್ಚು ಭೂಮಿಯನ್ನು ಬಿತ್ತನೆಗೆ ತಯಾರು ಮಾಡಬಹುದು. ಟ್ರ್ಯಾಕ್ಟರ್ನಿಂದ ಭೂಮಿಯನ್ನು ಬೆಳೆಯೋದಕ್ಕೆ ತಾಯ ತಯಾರು ಮಾಡಬಹುದು. ಕ್ರೆಡಿಟ್ಸ್. ಈ ಒಂದು ಪಾಠವನ್ನು ಮಾಡೋದಕ್ಕೆ ನಾನು ಕೆಲವು ವಿಚಾರಗಳನ್ನು ಕರ್ನಾಟಕ ಟೆಕ್ಸ್ಟ್ ಬುಕ್ಕಿಂದ ತಗೊಂಡಿದ್ದೀನಿ, ಮತ್ತು ಕೆಲವು ವಿಚಾರಗಳನ್ನು ನಾನು ಬೇರೆ ಬೇರೆ ಕಡೆಯಿಂದ ತಗೊಂಡಿದ್ದೀನಿ. ಯೂಟ್ಯೂಬ್ನವರಿಗೆ ನನ್ನ ನಿಮ್ಮ ಪರವಾಗಿ ಧನ್ಯವಾದಗಳು, ಕಾರಣ ಇದನ್ನು ಪಬ್ಲಿಷ್ ಮಾಡ್ತಾರೆ.